ಕನಸು ಒಂದು ಬಿತ್ತ. ನಿನ್ನೆ ರಾತ್ರಿ ಮಲಗಿರುವಾಗ ಕನಸು ಒಂದು ಬಿತ್ತ. ಎದಿ ಮ್ಯಾಲ ಕೂತುಕೊಂಡು ಕುಡಿ, ಚಾದ ಕಿಟ್ಲಿ ಬಂದು ಎದಿ ಮ್ಯಾಲ ಕೂತುಕೊಂಡು ಕುಡಿ ಕುಡಿ ಅನ್ನುತ್ತಿತ್ತ. ಚಹಾದ ಕಿಟ್ಲಿ ಬಂದು ಎದಿ ಮ್ಯಾಲ ಕೂತುಕೊಂಡು ಕುಡಿ ಕುಡಿ ಅನ್ನುತ್ತಿತ್ತ. ನಿನ್ನೆ ರಾತ್ರಿ ಮಲಗಿರುವಾಗ ಕನಸು ಒಂದು ಬಿತ್ತ. ಇಡ್ಲಿಯ ತಟ್ಟೆ ಬಂದು ಎದೆ ಮೇಲೆ ಕೂತುಕೊಂಡು ಒಡಿ ಒಡಿ ಅನ್ನುತ್ತಿತ್ತ. ವಡೆಯ ತಟ್ಟಿ ಬಂದು ಎದಿ ಮೇಲೆ ಕೂತುಕೊಂಡು ಹೊಡಿ ಹೊಡಿ ಅನ್ನುತ್ತಿತ್ತ. ನಿನ್ನೆ ರಾತ್ರಿ ಮಲಗಿರುವಾಗ ಕನಸ ಒಂದು ಬಿತ್ತ. ದೊಡ್ಡ ದೋಸೆ ತಲೆ ಮೇಲೆ ಕೊತ್ತುಕೊಂಡು ಹೊತ್ಕೊ ಹೊತ್ಕೊ ಅನ್ನುತ್ತಿತ್ತ. ದೊಡ್ಡ ದೋಸೆ ಬಂದು ತಲೆ ಮೇಲೆ ಕೂತುಕೊಂಡು ಹೊತ್ಕೊ ಹೊತ್ಕೊ ಅನ್ನುತ್ತಿತ್ತ. ಚಟ್ನಿ ಸಾಂಬಾರ್ ಓಡಿ ಬಂದು ನನ್ನ ಜೊತೆ ನೋಡಿ ಕುಡಿ ಕುಡಿ ಅನ್ನುತ್ತಿತ್ತ. ನಿನ್ನೆ ರಾತ್ರಿ ಮಲಗಿರುವಾಗ ಕನಸು ಒಂದು ಬಿತ್ತ.
ಪಾಟೀಲ್ ಮಹಾರಾಜ್ ಕಿ.